ನನ್ನ ಹೆಸರು ರಾಜಣ್ಣ ಅಂತೇಳಿ. ಏನು ಅಂದ್ರೆ ತಾವರೆಕೆರೆ ಮೈನ್ ರೋಡ್ ಅಲ್ಲಿ ರೋಡ್ ಅಗಲ ಇದೆ ಸರ್, ಆದ್ರೂ ಎರಡು ಸೈಡು ಪಾರ್ಕಿಂಗ್ ಮಾಡ್ಬಿಟ್ಟು ಆ ಮತ್ತೆ ಕಾಲೇಜು ಸ್ಕೂಲು ಬಿಡೋ ಟೈಮಲ್ಲಿ ಬಹಳ ತೊಂದರೆ ಕೊಡ್ತಾ ಇದ್ದಾರೆ. ಯಾರು ಗಾಡಿಗಳು ಎತ್ತಲ್ಲ. ಮತ್ತೆ Christ College
ಡಬಲ್ ಸೈಡ್ parking ಹಾಕ್ಕೊಡ್ದು ಯಾರಿಗೆ ಬರ್ತದೆ ಇದು? ಯಾಕೆ ಡಬಲ್ ಸೈಡ್ ಪಾರ್ಕಿಂಗ್ ಅಲೋ ಮಾಡಿದ್ದೀರಾ?
ಮತ್ತೆ ಗಾಡಿಗಳು ನಿಲ್ಲಿಸ್ತಾರೆ ಸರ್, ತರಕಾರಿ ಗಾಡಿಗಳು.
ಯಾವ ರೋಡ್ ಇದು?
ಆ, Tavarekere main road sir, sixteenth main ಇಂದ ಕೋರಂ ಮಾಲ್ ವರ್ಗೂ ಹೋಗುತ್ತೆ ಸರ್. ರೋಡ್ ಅಗಲ ಇದೆ, ಆದ್ರೆ ಎರಡು ಸೈಡು ಪಾರ್ಕಿಂಗ್ ಮಾಡ್ತಾರೆ ಸರ್. ಮತ್ತೆ ಕಾಲೇಜ್ ಬಿಡೋ ಟೈಮಲ್ಲಿ ಬಹಳ ತೊಂದರೆ ಆಗ್ತಾ ಇದೆ. ಮತ್ತೆ college Christ college back side ಆ ಸ್ಕೂಲ್ ಓಪನ್ ಆಗೋ ಟೈಮಲ್ಲಿ ಮತ್ತೆ ಬಿಡೋ ಟೈಮಲ್ಲಿ ಬಹಳ ಟ್ರಾಫಿಕ್ ಇದೆ.
ಓಕೆ,
ಮತ್ತೆ ನಿಮ್ ಸಿಬ್ಬಂದಿಗೆ ಹೇಳಿದ್ರು ಬಂದು ಇಮಿಡಿಯೇಟ್ ಮಾಡ್ತಾರೆ. ಆ ಟೈಮಲ್ಲಿ ಒಂದ್ ಐದ್ ನಿಮಿಷ ಆದ್ಮೇಲೆ ಮತ್ತೆ ಬಂದು ಅಲ್ಲೇ ನಿಲ್ಲಿಸ್ತಾರೆ ಸರ್. ಮತ್ತೆ ನೈಟ್ ಬೀಟು ಒಂದ್ ಸ್ವಲ್ಪ ಜಾಸ್ತಿ ಮಾಡ್ಬೇಕು ಸರ್.
ಆಯ್ತು, ಎನ್ಫೋರ್ಸ್ಮೆಂಟ್ ಜಾಸ್ತಿ ಮಾಡಿ.
ಈ ಹನ್ನೊಂದು ಗಂಟೆ ಮೇಲೆ ನೈಟ್ ಬೀಟು ಪೊಲೀಸ್ನವ್ರದ್ದು.
ಏನು ನೈಟ್ ಬೀಟಾ?
ಹೌದು ಸರ್.
ಓಕೆ,
ಯಾಕೆಂದ್ರೆ ಎಲ್ಲಂದ್ರೆ ಅಲ್ಲೇ ಕುಂತಿರ್ತಾರೆ ಸರ್. ಗಲ್ಲಿ ಗಲ್ಲಿನಲ್ಲಿ ಈ ಹುಡುಗ ಹುಡುಗಿ ಈ ಇದು ಏನೇ ಅಂದ್ರೆ ಪಿ ಜಿಗಳಿದೆ ಸರ್. ಆ ಪಿ ಜಿಗಳ ಪಕ್ಕದಲ್ಲಿ ಬಂದು ಮುಂದ್ಗಡೆ ರೋಡ್ಗಳಲ್ಲಿ ಕುಂತಿರ್ತಾರೆ ಸರ್.
ಆಯ್ತು,
ಅದಕ್ಕೋಸ್ಕರ ನೈಟ್ ಬೀಟು ಒಂದ್ ಸ್ವಲ್ಪ ಜಾಸ್ತಿ ಮಾಡಿ ಕೊಡ್ಬೇಕು ಸರ್.
ಮಾಡಿ ಮಾಡಿಸ್ತೀನಿ.